Every month ನೀವು ಜಸ್ಟ್ ಐನೂರು ರೂಪಾಯಿ ಸೇವ್ ಮಾಡಿ ಲಕ್ಷ ಮಾಡ್ಬೋದು, ಅದು without any risk and government guarantee ಜೊತೆ. ಸೊ ನಾವಿವತ್ತು ಮಾತಾಡ್ತಾ ಇರೋದು ಪೋಸ್ಟ್ ಆಫೀಸ್ ಫಂಡ್ನಲ್ಲಿರುವ ಪಿ ಪಿ ಎಫ್ ಬಗ್ಗೆ, ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಬಗ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂದರೆ ಬೋರಿಂಗ್ ಸ್ಕೀಮ್ ಅಂತ ಅನ್ಕೋಬೇಡಿ, ಇದರಲ್ಲಿ ಟ್ಯಾಕ್ಸ್ ಬೆನಿಫಿಟ್ಸ್ ಕೂಡ ಇರುತ್ತದೆ. ಎಫ್ ಡಿಯಲ್ಲಿ ನೀವು ಇನ್ವೆಸ್ಟ್ ಮಾಡಿದರೆ ಬರೀ six to seven percent returns ಕೊಡ್ತಾರೆ. ಬಟ್ ಪಬ್ಲಿಕ್ ಪ್ರಾವಿಡೆಂಟ್ ಫಂಡಲ್ಲಿ ನೀವು ಪಿ ಪಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡಿದರೆ currently seven point one percent return ಕೊಡ್ತಾರೆ, ಅದು compounded annually. So it's better than F D. And also ನೀವು ನೋಡಿದರೆ ಅಕಾರ್ಡಿಂಗ್ ಟು ಏಯ್ಟಿ ಸಿ section ನೀವು ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ವರೆಗೆ ಡಿಡಕ್ಷನ್ ಕ್ಲೇಮ್ ಮಾಡ್ಬೋದು ಇನ್ ಕೇಸ್ ನೀವು ಪಿ ಪಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡಿದರೆ. ಅಂಡ್ ಆಲ್ಸೋ ನಿಮಗೆ ಇಂಟ್ರೆಸ್ಟ್ ಫ್ರೀ ಸಿಗುತ್ತದೆ. ಸೊ ನಿಮ್ಮ ಕ್ವಶನ್ ಇರ್ಬೋದು, ಪಿ ಪಿ ಎಫ್ ಅಲ್ಲಿ ಎಷ್ಟು ಇನ್ವೆಸ್ಟ್ ಮಾಡ್ಬೋದು ಅಂತ. ಪಿ ಪಿ ಎಫ್ ಅಲ್ಲಿ ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸಿಂದ ನೀವು ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು and maximum one point five lakhs ನೀವು ಇನ್ವೆಸ್ಟ್ ಮಾಡ್ಬೋದು ಇನ್ ಎ ಇಯರ್. ನೀವು ಲೈಕ್ ಮಂತ್ಲಿ ಇನ್ವೆಸ್ಟ್ ಮಾಡ್ಬೋದು or one time in a year bulk ಅಮೌಂಟ್ನ ಇನ್ವೆಸ್ಟ್ ಮಾಡ್ಬೋದು ಪಿ ಪಿ ಎಫ್ ಅಲ್ಲಿ. And P P F time frame ಇರೋದು fifteen years. So fifteen years ಅಷ್ಟು ನೀವು ಇನ್ವೆಸ್ಟ್ ಮಾಡ್ಬೋದು ಪಿ ಪಿ ಎಫ್ನಲ್ಲಿ. ಆ್ಯಂಡ್ ಯಾವ ಬ್ಯಾಂಕ್ಸಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು? ಎಸ್ ಬಿ ಐಲಿ ಮಾಡ್ಬೋದು, ಪಿ ಎನ್ ಬಿ ಅಲ್ಲಿ ಮಾಡ್ಬೋದು, ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಮಾಡ್ಬೋದು. ಅಂಡ್ ಆಲ್ಮೋಸ್ಟ್ ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಸಲ್ಲಿ ನೀವು ಪಿ ಪಿ ಎಫ್ ಅಕೌಂಟನ್ನು ಓಪನ್ ಮಾಡ್ಬೋದು. ವಿತ್ ಎವ್ರಿ ಟ್ರಾನ್ಸಾಕ್ಷನ್ ನಿಮಗೆ ಎಸ್ ಎಮ್ ಎಸ್ ಕೂಡ ಬರುತ್ತದೆ, ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಈ ಬ್ಯಾಂಕ್ ಕಡೆಯಿಂದ. ಸೊ ಇವಾಗ ಮೇನ್ ಕ್ವಶನ್ ನಿಮ್ಗೆ ಏನಿರುತ್ತೆ ಅಂದರೆ, ಇನ್ ಕೇಸ್ ನೀವು five hundred rupees every month invest ಮಾಡಿದರೆ ನಿಮಗೆ ಎಷ್ಟು ಸಿಗ್ಬೋದು ಅಂತ. ಸೊ ಅದನ್ನು ಒಂದು ಸಿಂಪಲ್ ಎಕ್ಸಾಂಪಲಿಂದ ನೋಡೋಣ. ಇನ್ ಕೇಸ್ ನೀವು every month thousand five hundred invest ಮಾಡಿದರೆ ಇಯರ್ಲಿ ಏಯ್ಟೀನ್ ತೌಸಂಡ್ ಇನ್ವೆಸ್ಟ್ ಮಾಡ್ತೀರಾ. ಆ್ಯಂಡ್ ಫಿಫ್ಟೀನ್ ಇಯರ್ಸಲ್ಲಿ ಅದು ಗ್ರೋ ಆಗಿ ಫೈವ್ ಲ್ಯಾಕ್ ಆಗುತ್ತದೆ. ಸೊ ಆ ಫೈವ್ ಲ್ಯಾಕ್ಸ್ ಮೇಲೆ ಯಾವುದೂ ಟ್ಯಾಕ್ಸ್ ಇರೋದಿಲ್ಲ ನಿಮಗೆ. ಆ್ಯಂಡ್ ಇನ್ ಕೇಸ್ ನೀವು twelve thousand five hundred rupees every month invest ಮಾಡಿದರೆ yearly one point five lakhs invest ಮಾಡ್ತೀರಾ. ಫಿಫ್ಟೀನ್ ಇಯರ್ಸಲ್ಲಿ ಅದು ಫಾರ್ಟಿ ಲ್ಯಾಕ್ಸ್ ಆಗಿ ಗ್ರೋ ಆಗುತ್ತದೆ. ಆ ಫಾರ್ಟಿ ಲ್ಯಾಕ್ಸ್ ರುಪೀಸ್ ನಿಮ್ಮದು ಫುಲ್ ಟ್ಯಾಕ್ಸ್ ಫ್ರೀ, ಏನೂ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ ಆ ಪಿ ಪಿ ಎಫ್ ಅಮೌಂಟಿನ ಮೇಲೆ. ಆ್ಯಂಡ್ ಆಲ್ಸೋ ನೀವು ಇನ್ಕ್ರೀಸ್ ಮಾಡ್ಬೋದು, ಟ್ವೆಂಟಿ ಫೈವ್ ಇಯರ್ಸ್ವರೆಗೂ ನೀವು ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೋದು ಪಿ ಪಿ ಎಫ್ನಲ್ಲಿ. ಸೊ ಟ್ವೆಂಟಿ ಫೈವ್ ಇಯರ್ಸ್ನ ಲಾಂಗ್ ಟರ್ಮ್ ಬೆನಿಫಿಟ್ ಸಿಗುತ್ತದೆ ಇನ್ ಕೇಸ್ ನೀವು ಪಿ ಪಿ ಎಫ್ ಅಲ್ಲಿ invest. And P P F ಮೇಲೆ ನೀವು ಲೋನ್ ಕೂಡ ತಗೊಬೋದು. ಇದೊಂದು added benefits in investing in P P F. So P P F ಅಕೌಂಟ್ನ ಯಾರು ಓಪನ್ ಮಾಡ್ಬೋದು? ನೀವು ಓಪನ್ ಮಾಡ್ಬೋದು ಅಥವಾ ನಿಮ್ಮ ಮಕ್ಕಳ ಹೆಸರಲ್ಲಿ ಕೂಡ ಓಪನ್ ಮಾಡ್ಬೋದು. But N R I and H U F open ಮಾಡೋ ಹಾಗಿಲ್ಲ. And main thing, risk and return ನೀವು ಚೆಕ್ ಮಾಡಿದರೆ Mutual Funds ಆರ್ ಎಫ್ ಡಿಗಿಂತ ನಿಮಗೆ ಪಿ ಪಿ ಎಫ್ ಅಲ್ಲಿ ಜಾಸ್ತಿ ರಿಟರ್ನ್ ಸಿಗುತ್ತದೆ, ಪ್ಲಸ್ ರಿಸ್ಕು ಕೂಡ ಕಮ್ಮಿ, ರಿಸ್ಕ್ ಇರೋದೇ ಇಲ್ಲ, because ಇದು government guaranteed fund and also ಇದ್ರ ಮೇಲೆ ನಿಮಗೆ Loan ಕೂಡ ಸಿಗುತ್ತದೆ ಬ್ಯಾಂಕಿನಿಂದ. Plus zero tax P P ಎಫ್ನಲ್ಲಿ safest instrument currently in the market. ಯಾರು ತಮ್ಮ ಅರ್ಲಿ ಏಜಲ್ಲಿ P P F account open ಮಾಡ್ತಾರೋ ಅವರಿಗೆ ತುಂಬ ಜಾಸ್ತಿ ರಿಟರ್ನ್ ಸಿಗುತ್ತದೆ. ಅಂಡ್ ಆಲ್ಸೋ ನಿಮ್ಮ ಮಕ್ಕಳ ಹೆಸರಲ್ಲಿ ಕೂಡ ನೀವು P P F account open ಮಾಡ್ಬೋದು. ಸೊ ಫ್ರೆಂಡ್ಸ್, ಇದರಿಂದ ಕ್ಲಿಯರ್ ಆಗಿದೆ P P F scheme two thousand twenty five ಅಲ್ಲಿ is one of the best and safest investment for long term ಅಂತ.
Video useful ಅನಿಸಿದ್ರೆ please like, share and subscribe to Kannada Sampathu channel.